ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬಸವಣ್ಣನವರ ವಚನ. ಬೆಲ್ಲವ ತಿಂದ ಕೋಡಗನಂತೆ ಸಿಹಿಯ ನೆನೆಯದಿರ ಮನವೇ, ಕಬ್ಬ ತಿಂದ ನರಿಯಂತೆ ಹಿಂದಕ್ಕೆಳಸದಿರ ಮನವೇ, ಗಗನವಡರಿದ ಕಾಗೆಯಂತೆ ದೆಸೆ ದೆಸೆಗೆ ಹಂಬಲಿಸದಿರ ಮನವೇ, ಕೂಡಲ ಸಂಗನ ಶರಣರ ಕಂಡು ಲಿಂಗವೆಂದೇ ನಂಬು ಮನವೇ. ಮನಸ್ಸಿಗೆ ಹಿತವಚನವನ್ನು ಬಸವಣ್ಣನವರು ಈ ವಚನದಲ್ಲಿ ವಿವರಿಸಿದ್ದಾರೆ. ಹಿಂದೆ ಯಾವಾಗಲೂ ಬೆಲ್ಲ ತಿಂದ ಮಂಗವು ಅದರ ಸವಿ ನೆನಪಿಸಿಕೊಂಡಂತೆ, ಕಬ್ಬು ತಿಂದು ಕಾವಲುಗಾರನಿಂದ ಹೊಡೆತ ತಿಂದ ನರಿಯಂತೆ ಪ್ರಪಂಚದ ಸುಖವನ್ನು ನೆನೆಯಬೇಡ ಮನವೇ. ಆಕಾಶದಲ್ಲಿ ಹಾರಾಡುವ ಕಾಗೆ ದಿಕ್ಕು ದಿಕ್ಕಿಗೆ ಹೋಗಲು ಹಂಬಲಿಸಿದಂತೆ ಮಾಡಬೇಡ ಮನಸ್ಸೇ. ಕೂಡಲ ಸಂಗನ ಶರಣರನ್ನು ಕಂಡಾಗ ಅವರೇ ಲಿಂಗದೇವನೆಂದು ನಂಬು ಎಂದು ಹಿತವಾಗಿ ನುಡಿದಿದ್ದಾರೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.